ಏ ಬಾಳಲೇ.
ಯಾರು ಹುಚ್ಚಿ
ಇವ್ರೆ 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 ಅಂದಿದ್ದು.
ಅವ್ರು ನೋಡು.
ಏನ ಏನಂತೆ ಏನಂತೆ? ಹಾ?
ಏನಂತ ಆ ಮಗನಿಗೆ ಮದುವೆ ಆಗ.
ಏನ್ ಬೇಕು?
ಆ, ಅದು ಆ, ನನ್ ಮದ್ವೆ ಆಗ್ಬೇಕು ನಮ್ ಹುಡ್ಗನ್ನ.
ಏ, ಇದ್ರ ಜೊತೆ ಏ ಏನಾಗ್ಬೇಕು ಅವರು?
ಆ. ನಮ್ ಹುಡ್ಗ ಇವನು, ನನ್ ಮದ್ವೆ ಆಗ ಗಂಡ ಇವನು.
ಹೌದಾ? ಮದುವೆ ಆಗ್ಬಿಟ್ಟಿದ್ಯಾ?
ಇಲ್ಲ ಇಲ್ಲ, ಆಗ್ತೀನಿ ಈಗ. ಈಗ ಒಂಚೂರು ಮದ್ವೆ ಮಾಡ್ಸ್ಕೊಡ್ತೀರಾ?
ಮಾಡ್ಸೋಣ ಮಾಡ್ಸೋಣ.
ಅದೇ ಇವಾಗ ನಮ್ ಹುಡ್ಗನ್ಗೆ ಹಶ್ವಾಗ್ತಿತ್ತಂತೆ, ಅದಕ್ಕೆ ಅಣ್ಣ ಹತ್ತು ರೂಪಾಯಿ ಕೊಟ್ರು.
ಹುಚ್ಚಿ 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 ಇರ್ಬೇಕು. ಹೌದಾ? ಸರಿ ಹೋಗು, ನನ್ನ ಹತ್ರ ಚೇಂಜ್ ಇಲ್ಲ. ಹುಚ್ಚಿ ಹುಚ್ಚಿ ಹುಚ್ಚಿ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ಹಂಗ ನೋಡಬೇಡ ಹೆಣ್ಣೆ.
ಯಾರು ಹುಚ್ಚಿ ಅಂದಿದ್ ನನ್ಗೆ?
ಅವ್ರು ಅವ್ರು ನಾನಲ್ಲ.
ಹುಚ್ಚಿ ಅಂತ ನೀವು ಯಾರಂದ್ರು ಹುಚ್ಚಿ ಅಂತ?
ಇವ್ರೆ ಇವ್ರೆ.
ನಂಗ್ ನಂಗ್ ಬೇಡ, ನಿಮ್ ದುಡ್ಡು ಬೇಡ, ಏನು ಬೇಡ, ನಂಗ್ ಹುಚ್ಚಿ ಅಂತ ಯಾಕಂತಿದ್ದೀರಾ?
ನೀವು
ನೀನಂತ ಏನಂತ ಸುಮ್ನೆ.
ನಂಗ್ ಹುಚ್ಚಿ ಅಂತ ಯಾಕ್?
ಅಲ್ಲ, ಮ- ನಾನು ಏನಂತ ನಾನು ಏನೋ ನಾನು ಅಂದಿಲ್ಲ.
ತಡೀರಿ ತಡೀರಿ, ಹುಚ್ಚಿ ಅಂತ
ಏನ್ ಎಲ್ಲಿಂದ ಬಂತು ಸ್ವಾಮಿ ನೀವು?
ನನ್ಗೇನ್ ಗೊತ್ತು?
ಯಾಕಂತಿದ್ದೀರಾ?
ನಾನಲ್ಲ, ಇವ್ರೆ ಇವ್ರೆ ಅವರೇ ಅವರು.
ಯಾರಂದ್ರು? ನೀವಂದ್ರ ನೀವಂದ್ರ
ನಾನು ಹೇಳಿಲ್ಲ,
ಏ, ಯಾರು ಯಾವ
ಅವರು
ಹಾಕ್ಬಿಡ್ತೀನಿ ಇವಾಗ. ಯಾರು ಹುಚ್ಚಿ ಅಂತ ಹೇಳ್ರಿ.
ಅವರೇ ಅವರೇ ಕಚ್ಚು ಅವರೇ. ಇಲ್ಲ ಇಲ್ಲ ಎಲ್ಲ ಅವರೇ ಹೇಳಿದ್. ಎಲ್ಲೇ ಅವರು?
ಎಲ್ಲೋದ್ರು ಅವ್ರು?
ಇವ್ರೇ ಅನ್ಸುತ್ತೆ ನೋಡು.
ಏಯ್, ನೀನ್ ಸುಳ್ಳು ಹೇಳ್ಬೇಡ.
ಇವ್ರೇ ಇವರೇ.
ಅವನೇ.
ಬನ್ನಿ ಇಲ್ಲಿ.
ಓಡು ಓಡು ಹೋಗು. ಅವ್ರೆ ಓಡು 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 ಹೋಗು ಹೋಗು. ಏ ಬಾಳಲೇ, ಅಣ್ಣ. ಏ ಬಾಳಲೇ, ಅಣ್ಣ. ಅಣ್ಣ, ಬಾಳೆ. ಹುಚ್ಚಿ ಅಲ್ಲ ಇವರು, ನಿಜ ಹುಚ್ಚಿನೇ ಅಂದ್ರೆ. ಬಟ್ ಆದ್ರೆ ಇವಾಗ ಇಲ್ಲಿ ಸ್ವಲ್ಪ ಆಕ್ಟಿಂಗ್ ಮಾಡ್ತಾರೆ ಅಷ್ಟೇ. ದಯವಿಟ್ಟು ಸಾರಿ, ನಾವು ಕಾಮಿಡಿ ಮಾಡಿದ್ದು, ಸರಿನಾ?
ಇಲ್ಲ ಇಲ್ಲ, ಬೇಜಾರ್ ಮಾಡ್ಕೋಬೇಡಿ.
ಏನ್ ಅನಿಸ್ತು ನಿಮಗೆ?
ನನ್ಗೆ ಯಾವ ತರ ಭಯ ಆಗಿದೆ ಮೇಡಮ್ ಅಂದ್ರೆ.
ನಿಜ ಹುಚ್ಚಿ ತರ ಇದಾರಲ್ಲ, ಅದಕ್ಕೆ ಭಯ ಬಂದ್ಬಿಡುತ್ತೆ.
ಹೌದು.
ಆಕ್ಟಿಂಗ್ ಹೆಂಗಿತ್ತು?
ಎಷ್ಟು ಕಲೆಕ್ಷನ್ ಆಯ್ತು? ಹೌದು.
ಇಪ್ಪತ್ತು ರೂಪಾಯಿ.
ಆರಾಮ್ ದುಡ್ಡು ಮಾಡ್ಬೋದು.
ಓ, ಪಾಪ ಕೊಟ್ರಲ್ಲ, ಬಂದು ಕೊಟ್ರಲ್ಲ ಆಧಾರು.
ಅಣ್ಣ, ನಾನು ಹೇಳ್ಕೊಟ್ಟಂಗೆ ಹೇಳ್ತೀರಾ? ನಾನು ತರ್ಲೆ ಚಾನಲ್ಗೆ, ನಾನು ತರ್ಲೆ ಚಾನಲ್.
ಹೇಳಿ ಹೇಳಿ ಅಣ್ಣ, ಎಲ್ರು ಹೇಳಿ, ಎಲ್ರು ಹೇಳಿ, ಎಲ್ರು ಹೇಳಿ.
ಆಯ್ತು, ಎಲ್ಲ ಒಟ್ಟಿಗೆ ಅಣ್ಣ.
ಎಲ್ಲ ಒಟ್ಟಿಗೆ ಅಣ್ಣ. ಹಾ.
ನಾನು ತರ್ಲೆ
ಚಾನಲ್ಗೆ
ನಾನು ತರ್ಲೆ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒತ್ತಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಹಿಂಗ್ ಹೊಡೀರಿ.
ಸರಿ ಅಣ್ಣ, ನಾಯಿ ಹೋಗ್ಬಿಡಿ ಎಲ್ಲ.
ಕನ್ನಡನ ಹಿಂದಿನ ಹೇಳು.
ಕನ್ನಡ.
ಕನ್ನಡ ನಾಲ್ಕು ರೋಡ್ ಸಿಗುತ್ತೆ, ರೈಟ್ ತಗೋ, ಸೀದಾ ಡೆಡ್ ಎಂಡ್ ಹೋಗು.
ನಂಗೆ
ಹ್ಮ್.
ನೋಡು, ಇಲ್ಲಿಂದ ನೆಟ್ಟಿಗೆ ಹಂಗೆ ಮುಂದಕ್ಕೆ ಹೋದ್ರೆ ಅಲ್ಲೊಂದು ಕಸ ತೊಟ್ಟಿ ಇದೆ, ಅದ್ ನಮಗ್ ಬೇಕಾಗಿಲ್ಲ.
ಮತ್ತೆ ಲೆಫ್ಟ್ ತಗೋ, ಸೀದಾ ಒಂದೇ ರೋಡ್.
ಮತ್ತೆ ಇವಾಗ ಬಟ್ಟೆ ಎಲ್ಲ ತಗೊಂಡು ಇನ್ನೊಂದು ಎರಡು ವರ್ಷ ಆದ್ಮೇಲೆ ನಾವು ಮದ್ವೆ ಆಗೋಣ, ಆಯ್ತಾ?
ಇದ್ಯಾರಣ್ಣ ಬೊಂಬೆ ಹಿಡ್ಕೊಂಡ್?
ಪ್ಲೀಸ್ ನೀನ್ ನನ್ ಬಿಟ್ಟು ಹೋಗ್ಬೇಡ ನೀನು, ಪ್ಲೀಸ್, ಆಯ್ತಾ? ಹಾ, ನೀನ್ ನನ್ ಬಿಟ್ಟು ಹೋಗ್ಬೇಡ ನೀನು, ಪ್ಲೀಸ್, ಆಯ್ತಾ? ಹಾ?
ಹುಚ್ಚಿ ಅನಿಸ್ತಿದೆ ನೋಡಿ. ಲವ್ ಮಾಡ, ಜಾಸ್ತಿ ಲವ್ ಮಾಡಿದ್ರೆ ಇದೇ
ದೀಪಾವಳಿಗೆ ನೀನ್ ಬಟ್ಟೆ ಕೊಡಿಸ್ತೀನಿ ಅಂತ ನಂಗ್ ಮೆಸೇಜ್ ಹಾಕಿದ್ದೆ ತಾನೆ?
ಲವ್ ಮಾಡಿ ಮೆಂಟ್ಲಾಗ್ಬಿಟ್ಟಿದೆ ಅನಿಸ್ತಿದೆ.
ನಂಗ್ ಗೊತ್ತಿಲ್ಲ, ನಿನ್ ಬಟ್ಟೆ ಕೊಡಿಸ್ಬೇಕು ಅಷ್ಟೇ. ಯಾಕ್ ನಿನ್ ಬಟ್ಟೆ ಯಾಕೆ ಕೊಡಿಸ್ತಿಲ್ಲ?
ಲವ್ ಮಾಡ್ಬೇಕು, ಲವ್ ಮಾಡ್ಬೇಕು. ಈ ರೇಂಜ್ ಮಾಡಿದ್ರೆ ಹುಚ್ಚಿ ಹುಚ್ಚಿ.
ತಡಿ ತಡಿ ಚಿನ್ನಿ, ಇಲ್ಲೇ ಇರು, ತಡಿ ತಡಿ, ಇಲ್ಲೇ ಇರು. ಏ, ಯಾರು ಯಾರು ಹುಚ್ಚಿ ಅಂದಿದ್ ನಂಗೆ?
ಅವಣ್ಣ, ಅವಣ್ಣ.
ಯಾರು ಯಾರು ಹುಚ್ಚಿ ಅಂದಿದ್?
ಇವ್ರೆ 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 ಅಂದಿದ್ದು.
ಅವ್ರು ನೋಡು, ಅವ್ರು ಹೋಗ್ ಕೇಳು.
ಅವರೇ ಅವರೇ.
ಯಾರು ಹುಚ್ಚಿ ಯಾರು?
ಇವ್ರೆ ಇವ್ರೆ. ಇವ್ರೆ ಇವ್ರೆ.
ಏ, ನಿಂತ್ಕೊ, ನಿಂತ್ಕೊ ಇಲ್ಲಿ.
ಅಣ್ಣ, ಏನ್ ಕಣ ಹಂಗಂತೀರಾ?
ಹುಚ್ಚಿ ಅಂತಿದ್ಯಾ?
ನೀವೇ ತಾನೇ ಹೇಳಿದ್ದು.
ಯಾಕ್ ನನ್ಗೆ ಯಾಕ್ ಹುಚ್ಚಿ ಅಂದ್-
ನೀವೇ ತಾನೇ ಹೇಳಿದ್ದು.
ಯಾಕ್ ನನ್ಗೆ ಯಾಕ್ ಹುಚ್ಚಿ ಅಂತಿದ್ಯಾ?
ಅಂದ್ರಲ್ಲ. ಯಾರಿಗೆ?
ನಿಜ ಹೇಳಿ, ಯಾರು ಹುಚ್ಚಿ ಅಂದ್ರೆ ನಂಗೆ?
ಇವ್ರೇ ಹೇಳಿದ್ದು.
ಯಾರು?
ನಾನು ಮಾತಾಡ್ತಾ ಇದ್ದೆ, ಯಾರೋ ಹುಚ್ಚಿ ಬಂದ್ರು.
ನಾನಂದಿಲ್ಲ, ಲಕ್ಷ್ಮಿ ನಾನಂದಿಲ್ಲ.
ನಿಜ ಹೇಳಿ, ಯಾಕೆ
ಅವ್ರೇನಮ್ಮ?
ನಂಗ್ ನಂಗ್ ಸಿಟ್ಟು ಬಂದ್ರೆ ಏನಿಲ್ಲ. ನಿಂತ್ಕೊಳ್ಳಿ ಇಲ್ಲಿ. ಯಾಕೆ ಯಾಕೆ ಹುಚ್ಚಿ ಯಾಕಂತಿದ್ದೀರಾ?
ಆದ್ರೆ
ಯಾರು ಅಂದಿದ್ದು ನನ್ ಮೇಲೆ?
ನಮ್ಮ ಅಪ್ಪ ಅಮ್ಮನೇ ಹುಚ್ಚಿ ಅಂದಿಲ್ಲ ನಂಗೆ.
ನಾನ್ ಹಿಡ್ಕೊಂಡೆ ನಾನು.
ಅಮ್ಮ.
ನಮ್ಮ ಹುಡ್ಗನ ಚಿನ್ನಿ, ನೀನ್ ನಂಗ್ ಹುಚ್ಚಿ ಅಂದ್ಯ ಚಿನ್ನಿ?
ಯಾರು ಯಾರು ಅಂದಿದ್ದ?
ನಮ್ ಹುಡ್ಗನೇ ನನಗ್ ಹುಚ್ಚಿ ಅಂದಿಲ್ಲ. ಹೆಂಗ್ ಹುಚ್ಚಿ ಅಂದ್ರೆ ನೀವು? ಹೆಂಗ್ ಹುಚ್ಚಿ ಅಂದ್ರೆ ನೀವು?
ಅಣ್ಣ.
ಅಣ್ಣ, ಏ- ಹಂಗ್ ಹೇಳ್ಬೇಡ ಅಣ್ಣ.
ನೋಡಪ್ಪ, ಹೆಂಗ್ ಹೇಳ್ತಾರೆ
ಹೆಣ್ಣು ಹೆಣ್ಮಕ್ಳಂಗೆ ಹಂಗೆಲ್ಲ ಹೇಳ್ಬಾರ್ದು ನಾವು.
ಇವ್ರು ಅಂದಿದ್ದು, ಇವ್ರು ಅಂದ್ಬಿಟ್ಟು ಆ ಕಡೆ
ಇವರು
ನಾನ್ ನಾನ್ ಕೇಳಿಸ್ಕೊಂಡೆ ಅಣ್ಣ, ಅಣ್ಣ ನೀವೇ ಹೇಳಿ, ನಾನ್ ಕೇಳಿಸ್ಕೊಂಡೆ ಇವ್ರೇ ಹುಚ್ಚಿ ಅಂದಿದ್ದು.
ಬಂದ. ದೇವ್ರ ನಾನು ಅಂದಿಲ್ಲ, ನಮ್ಮ ಮನೆ ದೇವ್ರ.
ನಾನ್ ನನ್ ಪಾಡಿಗ್ ನಾ ಹುಡ್ಗನ್ ಜೊತೆ ಮಾತಾಡ್ತಿದ್ದೆ ಗೊತ್ತಾ?
ನೀನು ನಾನು ಆ ಕಡೆ ಕುಂತಿದ್ನಾ, ಇವ್ರು ಈ ಕಡೆ ಇಬ್ರು ಮಾತಾಡ್ತಾ ಇದ್ರು. ನನ್ ಮೇಲೆ ಇಟ್ಟಲ್ಲ ಇವನು.
ಅದ್ ಹೆ- ಹೆ- ಹೆಂಗ್ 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 ಹುಚ್ಚಿ ಅಂದ್ರಿ?
ಅಲ್ಲೇ ಅಲ್ಲೇ ಅಲ್ಲ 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 ಅಲ್ಲೋಡೆ ಅಲ್ಲ ಅಲ್ಲ ಅಲ್ಲೇ ಹುಚ್ಚಿ ಅಲ್ಲೋಡ ಮತ್ತೆ ಹೇಳಿದ್ರು ನೋಡು.
ನಂದು ಮಕ್ಳಿದ ಹೆಣ್ಣು ಮಕ್ಳಿದೆ, ನನಗೂ ಮಗಳಿದ್ದಾಳ.
ಹೆಂಗ್ ಹೆಂಗಂದ್ರಿ ನೀವು ಹುಚ್ಚಿ ಅಂತ? ಹೆಂಗಂದ್ರಿ ಹೆಂಗಂದ್ರಿ ಹುಚ್ಚಿ ಅಂತ?
ಸರಿ ಇವಾಗ ಏನು ನಾನ್ ಅಂದಿ ಇವ್ರೇ ಅಂದಿದ್ದು. ಅಣ್ಣ ಬಾಣ ಇಲ್ಲಿ, ಆಯ್ತ್ ಬನ್ನಿ ಇಲ್ಲಿ. ನೀವ್ ಅಂದಿಲ್ಲ ಬನ್ನಿ, ನೀವ್ ಅಂದಿಲ್ಲ ಬನ್ನಿ.
ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ, ನಾವು ಮಾಡಿದ್ದು ತಮಾಷೆ.
ಅಣ್ಣ ಓಡು. ಏಯ್ ಯಾಕೆ ಸುಮ್ಮನೆ ಹೇಳ್ಬೇಡ ಹೇಳ್ಬೇಡ ಸುಧೀರ್ ಹೋಗ್ತಾರ ಅಣ್ಣ.
ಹುಚ್ಚಿ ಹುಚ್ಚಿ ಅಂತ ಇವ್ರು ಹೇಳ್ತಾವ್ರ.
ಸಾರಿ, ಅವ್ರ ನಮ್ಮರೇ ಹುಚ್ಚಿ ಅಲ್ಲ ಅವರು, ಚೆನ್ನಾಗಿ ಅವ್ರವ್ರು. ನೋಡಕ್ ಹುಚ್ಚಿದಾರೆ, ಹುಚ್ಚಿ ಆಗ್ಬಿಟ್ಟವ್ರು ಅಷ್ಟೇ.
ಇರ್ಲಿ ಇರ್ಲಿ.
ಸರಿ ಅಣ್ಣ.
ಅಲ್ಲಿ ನೋಡಿ ಅಣ್ಣ, ಒಂದ್ ಹಾಯ್ ಮಾಡಿ.
ಒಂದ್ ಆಯ್ ನೋಡಿ.
ಹಾಯ್ ಮಾಡಿ. ಹಾಯ್.
ನಾವ್ ಹೇಳ್ಕೊಟ್ಟಂಗೆ ಹೇಳ್ತೀರಾ?
ಹೇಳಿ ಹೇಳು.
ನಾನು
ನೀವು ಬನ್ನಿ.
ನೀವು ಬನ್ನಿ, ನೀವು ಬನ್ನಿ, ಪರವಾಗಿಲ್ಲ ಬನ್ನಿ.
ಅಯ್ಯೋ ಬನ್ನಿ ಇರ್ಲಿ.
ನಾನು ತರ್ಲೆ ಚಾನಲ್ಗೆ ಹೇಳಿ
ನಾನು ತರ್ಲೆ ಚಾನಲ್ಗೆ
ನಾನು ತರ್ಲೆ ಚಾನಲ್ಗೆ
ಲೈಕ್ ಮಾಡಿ. ಅಣ್ಣ ನಮಸ್ಕಾರ, ಚೆನ್ನಾಗಿದ್ದೀರಾ?
ಲೈಕ್
ಲೈಕ್ ಮಾಡಿ,
ಲೈಕ್ ಮಾಡಿ,
ಬನ್ನಿ ಬನ್ನಿ ಇಲ್ಲಿ ಬನ್ನಿ.
ಲೈಕ್ ಮಾಡಿ,
ಶೇರ್ ಮಾಡಿ,
ಶೇರ್ ಮಾಡಿ,
ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.